ದಕ್ಷಿಣ ಆಗ್ನೇಯ ಬೆಳೆದ್ರೆ ತುಂಬಾ ಒಳ್ಳೇದು, ಫೈನಾನ್ಸ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಇರ್ತಾರೆ. ಆದ್ರೆ ಪೂರ್ವ ಆಗ್ನೇಯ ಬೆಳಿಬಾರ್ದು. ಪೂರ್ವ ಆಗ್ನೇಯ ಬೆಳೆದಿದ್ರೆ ಕಟ್ ಮಾಡಬೇಕು, ದಕ್ಷಿಣ ಆಗ್ನೇಯ ಬೆಳೆದ್ರೆ ನಮ್ಗೆ ತುಂಬಾ ಒಳ್ಳೇದು. ಆದ್ರೆ ಇಲ್ಲಿ ಏನಪ್ಪಾ ಅಂದ್ರೆ ವಿಶೇಷವಾಗಿ ಗಮನಿಸಬೇಕಾಗಿರೋದು ಏನಂದ್ರೆ, ದಕ್ಷಿಣ ಆಗ್ನೇಯ ಬೆಳೆದಿದೆ ಸರಿ, ಆದ್ರೆ ನಮ್ಗೆ ಉತ್ತರ ಈಶಾನ್ಯನೂ ಬೆಳೆದಿರ್ಬೇಕು. ಅವಾಗ ಮಾತ್ರ ನಾವು ಈ ದಕ್ಷಿಣ ಆಗ್ನೇಯ ಬೆಳೆದಿರೋದನ್ನ ಬಳಸ್ಕೊಬೋದು. ಆದ್ರೆ ಇದು ನಿಮ್ಗೆ ಗೊತ್ತಿರ್ಲಿ, ಮನೆ ಮಾತ್ರ ರೆಕ್ಟಾಂಗಲ್ ಇರಬೇಕು. ಸೈಟ್ ಬೇಕಾದ್ರೆ ದಕ್ಷಿಣ ಆಗ್ನೇಯ ಬೆಳೆದ್ರೆ ತುಂಬಾ ಒಳ್ಳೇದು, ಯಾರು ಅದನ್ನ ಕಟ್ ಮಾಡಬೇಡಿ. ಆದ್ರೆ ಅದ್ ನಾನು ಆಗ್ಲೇ ಹೇಳಿದಾಗೆ ನಿಮ್ಗೆ ಇದು ಗೊತ್ತಿರ್ಬೇಕು, ಉತ್ತರ ಈಶಾನ್ಯದಲ್ಲಿ ದಕ್ಷಿಣ ಆಗ್ನೇಯಕ್ಕಿಂತ ಜಾಸ್ತಿ ಜಾಗ ಇದ್ರೆ ಮಾತ್ರ ನಾವು ದಕ್ಷಿಣ ಆಗ್ನೇಯನ ಬಳಸ್ಕೊಬೋದು. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋಂಥ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಇರುತ್ತೆ. ಸೊ ಇವತ್ತಿನ ವಿಷಯ ಬಂದು, ನಾನೊಂದು ಸೈಟ್ ವಿಸಿಟಿಂಗ್ ಹೋಗಿದ್ದೆ. ಅಂದರೆ ಅವ್ರದ್ದು ಪೂಜೆ ಇತ್ತು. ಆ ಪೂಜೆ ಮಾಡಬೇಕಾದ್ರೆ ಇಂಜಿನಿಯರಿಂಗ್ ಕರೆಸಿದ್ರು, ನಮ್ಮನ್ನು ಕರೆಸಿದ್ರು. ಸರ್ ಒಂದ್ಸರಿ ನೀವು 0 ಡಿಗ್ರಿ 90 ಡಿಗ್ರಿಗೆ ಬರೋ ಥರ ನಮಗೆ ಸೆಟ್ ಮಾಡಿಕೊಟ್ಬಿಡಿ ಅಂತ. ಆಗ ಹೋದಾಗ ಅಲ್ಲಿ ಏನಾಗಿತ್ತು ಅಂದರೆ ಅಗ್ನಿಮೂಲೆ ಬೆಳೆದಿತ್ತು. ಅಗ್ನಿಮೂಲೆ ಬೆಳೆದ್ರೆ ನಮಗೆ ತುಂಬ ಒಳ್ಳೆಯದು. ಅಗ್ನಿಮೂಲೆ ಅಂದ ತಕ್ಷಣ ಬೆಳಿಬಾರ್ದು ಅಂತ ಎಲ್ಲರೂ ಹೇಳ್ತಾರೆ. ಆದರೆ ನಮಗಿದು ಗೊತ್ತಿರಬೇಕು, ಅಗ್ನಿಮೂಲೆ ಅಂದರೆ ಪೂರ್ವ ಆಗ್ನೇಯ ಮಾತ್ರ ಇರಲ್ಲ, ದಕ್ಷಿಣ ಆಗ್ನೇಯನೂ ಇರುತ್ತೆ. ಹಾಗಾಗಿ ನಮಗೆ ಯಾವ ಮೂಲೆ ಬೆಳೆದ್ರೆ ಒಳ್ಳೆಯದು, ಬರೀ ಉತ್ತರ ಈಶಾನ್ಯ ಅದ್ರ ಬಗ್ಗೆ ಬೆಳೆದ್ರೆ ಮಾತ್ರ ಒಳ್ಳೆಯದು, ಪೂರ್ವ ಈಶಾನ್ಯ ಬೆಳೆದ್ರೆ ಮಾತ್ರ ಒಳ್ಳೆಯದು ಅಂತ ನಮ್ಮ ಜನಗಳಲ್ಲಿ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ಅದಲ್ಲ, ಈಗ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಸೈಟಲ್ಲಿ ನಾವು ಮನೆ ಕಟ್ಟಬೇಕಾದ್ರೆ ನಾವೇನು ಮಾಡ್ತೀರಿ, ಪಶ್ಚಿಮಕ್ಕಿಂತ ಪೂರ್ವದಲ್ಲಿ ಜಾಗ ಜಾಸ್ತಿ ಇರೋ ಥರ ನೋಡ್ಕೊತೀರಿ. ಅದೇ ರೀತಿ ದಕ್ಷಿಣಕ್ಕಿಂತ ಉತ್ತರದಲ್ಲಿ ಖಾಲಿ ಜಾಗ ಜಾಸ್ತಿ ಇರಬೇಕು ಅಂತ ನೋಡ್ಕೊತೀರಿ. ಇದು ಕರೆಕ್ಟ್. ಯಾಕೆಂದರೆ ಉತ್ತರ ಈಶಾನ್ಯ ಉಚ್ಚ ಸ್ಥಾನ ಬರುತ್ತೆ ನಮಗೆ, ಪೂರ್ವ ಈಶಾನ್ಯನೂ ಉಚ್ಚ ಸ್ಥಾನ ಬರುತ್ತೆ. ಅದೇ ರೀತಿ ನಮಗೆ ಪಶ್ಚಿಮ ವಾಯುವ್ಯ ಉಚ್ಚ ಸ್ಥಾನ, ದಕ್ಷಿಣ ಆಗ್ನೇಯನೂ ಉಚ್ಚ ಸ್ಥಾನ ಬರುತ್ತೆ. ನಾವು ಬರೀ ಉತ್ತರ ಈಶಾನ್ಯ ಮತ್ತು ಪೂರ್ವ ಈಶಾನ್ಯ ಬೆಳೆದ್ರೆ ಮಾತ್ರ ಒಳ್ಳೇದು ಅಂತ ತಿಳ್ಕೊತೀರಿ. ಇಲ್ಲ, ಅದು ಸುಳ್ಳು. ಯಾಕೆಂದರೆ ಈ ವಿಡಿಯೋದಲ್ಲಿ ನಾನು ಸೈಟಲ್ಲಿ ಯಾವ ಥರ ಇತ್ತು ನಾನು ಅದನ್ನು ನಿಮಗೆ ಈ ಡ್ರಾಯಿಂಗ್ ಮುಖಾಂತರ ತೋರಿಸ್ತೇನೆ. ನಾನು ಹೋಗಿದ್ದಂಥ ಸೈಟಲ್ಲಿ ಏನಾಗಿತ್ತು ಅಂದರೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈ ಸೈಟು ಅಂದರೆ ಅವ್ರು ಲೇಔಟ್ ಮಾಡಿರೋದೇ ಹಾಗೆ. ಲೇಔಟ್ ಮಾಡಿರೋರಂಥ ಜನಗಳೇನಿದ್ದಾರೆ ಅವ್ರು ಮಾಡೋ ತಪ್ಪಿಗೆ ಪಾಪ ಸೈಟ್ ಯಾರು ತೊಗೊಂಡಿರ್ತಾರೆ ಅವ್ರಿಗೆ ಗೊತ್ತಿರಲ್ಲ, ಈ ಥರ ಒಂದು ವಿಷಯ ಇದೆ, ಈ ಥರ ಒಂದು ಕಂಟೆಂಟ್ ಇದೆ ಅಂತಲೇ ಗೊತ್ತಿರಲ್ಲ, ತೊಗೊಂಡ್ಬಿಡ್ತಾರೆ. ಅವರು ಪ್ಲ್ಯಾನ್ಗೆ ಹೋದಾಗ ಅವಾಗ ಗೊತ್ತಾಗುತ್ತೆ, ಓ ನಮ್ಮ ಸೈಟ್ ಯಾವ್ದ್ಯಾವುದೋ ದಿಕ್ಕು ಬೆಳೆದಿದೆ, ರೆಕ್ಟ್ಯಾಂಗಲ್ ಇಲ್ಲ ಅಂತ ಅವಾಗ ಗೊತ್ತಾಗುತ್ತೆ. ಅವಾಗ ನಮ್ಮ ಜನಕ್ಕೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲೇನಾಯಿತು ನೋಡ್ರಿ, ದಕ್ಷಿಣ, ಇದು ಉತ್ತರ, ಪೂರ್ವ, ಪಶ್ಚಿಮ, ದಕ್ಷಿಣ ಆಗ್ನೇಯದಲ್ಲಿ 18 ಅಡಿ ಇದೆ.
ಇಲ್ಲಿ ಬಂದರೆ ನಮಗೆ 5 ಅಡಿ ಇದೆ. ಅಂದರೆ ದಕ್ಷಿಣ ನೈಋತ್ಯದಲ್ಲಿ ಈ ಮನೆಗಿಂತ ಇಲ್ಲಿಗೆ ಟೋಟಲ್, ಅಂದರೆ ಇದು ಟೋಟಲ್ ಮೆಜರ್ಮೆಂಟ್ ಹೇಳ್ತಾ ಇದ್ದೀನಿ. ಈ ಮನೆ ಆದಮೇಲೆ ನಮಗೆ ದಕ್ಷಿಣ ಆಗ್ನೇಯಕ್ಕೆ 18 ಅಡಿ ಇದೆ, ದಕ್ಷಿಣ ನೈಋತ್ಯಕ್ಕೆ 5 ಅಡಿ ಇದೆ. ಅದೇ ರೀತಿ ಇಲ್ಲಿ ಬಂದರೆ ಉತ್ತರ ವಾಯುವ್ಯಕ್ಕೆ ನಮಗೆ 10 ಅಡಿ ಇದ್ರೆ ಇಲ್ಲಿ ಉತ್ತರ ಈಶಾನ್ಯ ಬಂದು ನಮಗೆ 25 ಅಡಿ ಬರ್ತಾ ಇದೆ. ಸೊ ಇವಾಗ ನಾವು ಏನು ಮಾಡ್ಬೋದು, ಇಲ್ಲೇನಿದೆ ದಕ್ಷಿಣದಲ್ಲಿ ನಾವೆಲ್ಲರೂ ಏನು ಮಾಡ್ತಾರೆ, ದಕ್ಷಿಣ ನೈಋತ್ಯನ ಹಿಂಗೆ ಬಾಕ್ಸ್ ಥರ ತೊಗೊಂಡ್ಬಿಡ್ತಾರೆ. ಆದರೆ ನಿಮ್ಗೆ ಗೊತ್ತಿರಲಿ, ದಕ್ಷಿಣ ಆಗ್ನೇಯ ಬೆಳೆದ್ರೆ ತುಂಬ ಒಳ್ಳೆಯದು, ಫೈನಾನ್ಸಲ್ಲಿ ತುಂಬ ಸ್ಟ್ರಾಂಗ್ ಇರ್ತಾರೆ. ಆದರೆ ಪೂರ್ವ ಆಗ್ನೇಯ ಬೆಳಿಬಾರ್ದು. ಪೂರ್ವ ಆಗ್ನೇಯ ಬೆಳೆದಿದ್ರೆ ಕಟ್ ಮಾಡಬೇಕು, ದಕ್ಷಿಣ ಆಗ್ನೇಯ ಬೆಳೆದ್ರೆ ನಮಗೆ ತುಂಬ ಒಳ್ಳೆಯದು. ಆದರೆ ಇಲ್ಲಿ ಏನಪ್ಪ ಅಂದರೆ ವಿಶೇಷವಾಗಿ ಗಮನಿಸಬೇಕಾಗಿರೋದು ಏನಂದರೆ, ದಕ್ಷಿಣ ಆಗ್ನೇಯ ಬೆಳೆದಿದೆ ಸರಿ, ಆದರೆ ನಮಗೆ ಉತ್ತರ ಈಶಾನ್ಯನೂ ಬೆಳೆದಿರಬೇಕು. ಅವಾಗ ಮಾತ್ರ ನಾವು ಈ ದಕ್ಷಿಣ ಆಗ್ನೇಯ ಬೆಳೆದಿರೋದನ್ನ ಬಳಸ್ಕೊಬೋದು, ಇಲ್ಲ ಅಂದರೆ ಬಳಸ್ಕೊಬಾರ್ದು. ನೋಡ್ರಿ, ಇಲ್ಲಿ ನಾವೇನು ಮಾಡಿದ್ರೆ ಉತ್ತರ ಈಶಾನ್ಯ ಬಂದು 25 ಅಡಿ ಇದೆ ಮನೆಯಿಂದ ಉತ್ತರಕ್ಕೆ. ಆಗ ನಾವು ದಕ್ಷಿಣ ಆಗ್ನೇಯದ 18 ಅಡಿ ಇರೋದ್ರಿಂದ ಸೊ ನಮಗೆ ದಕ್ಷಿಣಕ್ಕಿಂತ ಉತ್ತರದಲ್ಲಿ ಜಾಸ್ತಿ ಜಾಗ ಇದೆ. ಹಾಗಾಗಿ ನಾವು ಈ ದಕ್ಷಿಣ ಆಗ್ನೇಯನ ಬಳಸ್ಕೊಬೋದು. ನಮಗೆ ಉತ್ತರ ಈಶಾನ್ಯದಲ್ಲಿ ಜಾಗ ಇಲ್ಲ ಅಂದಾಗ ನಾನು ಆಗ್ಲೇ ಹೇಳಿದಾಗೆ ಇದೇನು 5 ಅಡಿ ಇದೆ ನೈಋತ್ಯದಿಂದ ಸೇಮ್ 5 ಅಡಿಗೆ ಕಾಂಪೌಂಡ್ ಹಾಕೊಬೇಕಾಗುತ್ತೆ. ಆದರೆ ಇಲ್ಲಿ ಈ ಜಾಗದಲ್ಲಿ ಏನಾಗಿತ್ತು, ನಮಗೆ ದಕ್ಷಿಣ ಆಗ್ನೇಯ ಬಂದು 18 ಅಡಿ ಇತ್ತು, ಉತ್ತರ ಈಶಾನ್ಯ 25 ಅಡಿ ಖಾಲಿ ಜಾಗ ಇದ್ದಾಗ ನಾನು ಇದನ್ನು ಬಳಸ್ಕೊಬೋದು ಅಂತ ಹೇಳಿದಾಗ ಅವ್ರಿಗೆ ಆಶ್ಚರ್ಯ ಆಗ್ಬಿಡ್ತು. ಪಾಪ ಅವ್ರು ಭಯ ಬಿದ್ದಿದ್ರು, ಎಷ್ಟೊಂದು ಜಾಗ ವೇಸ್ಟ್ ಆಗುತ್ತೆ ಅಂತ. ಇಲ್ಲಿ ನಾವು ಉತ್ತರ ಈಶಾನ್ಯ ನೋಡಿ ಆಮೇಲೆ ದಕ್ಷಿಣ ಆಗ್ನೇಯನ ಫೈನಲ್ ಮಾಡ್ಕೊಬೇಕು. ಆದರೆ ಇದು ನಿಮ್ಗೆ ಗೊತ್ತಿರಲಿ, ಮನೆ ಮಾತ್ರ ರೆಕ್ಟ್ಯಾಂಗಲ್ ಇರಬೇಕು. ಸೈಟ್ ಬೇಕಾದರೆ ದಕ್ಷಿಣ ಆಗ್ನೇಯ ಬೆಳೆದ್ರೆ ತುಂಬ ಒಳ್ಳೆಯದು, ಯಾರೂ ಅದನ್ನು ಕಟ್ ಮಾಡಬೇಡಿ. ಆದರೆ ಅದು ನಾನು ಆಗಲೇ ಹೇಳಿದಾಗೆ ನಿಮ್ಗೆ ಇದು ಗೊತ್ತಿರಬೇಕು, ಉತ್ತರ ಈಶಾನ್ಯದಲ್ಲಿ ದಕ್ಷಿಣ ಆಗ್ನೇಯಕ್ಕಿಂತ ಜಾಸ್ತಿ ಜಾಗ ಇದ್ದರೆ ಮಾತ್ರ ನಾವು ದಕ್ಷಿಣ ಆಗ್ನೇಯನ ಬಳಸ್ಕೊಬೋದು. ನಿನ್ನೆ ವಿಡಿಯೋದಲ್ಲಿ ಯಾರೋ ಒಬ್ರು ಕಮೆಂಟ್ಸ್ ಮಾಡಿದ್ರು, ಸರ್ ಪಶ್ಚಿಮ ವಾಯುವ್ಯ ಬೆಳೆದ್ರೆ ಏನು ದೋಷ ಬರುತ್ತೆ ಅಂತ. ಖಂಡಿತವಾಗೂ ಪಶ್ಚಿಮ ವಾಯುವ್ಯ ಬೆಳೆದ್ರೆ ತುಂಬ ಒಳ್ಳೆಯದು, ಆದರೆ ಉತ್ತರ ವಾಯುವ್ಯ ಬೆಳಿಬಾರ್ದು. ಪಶ್ಚಿಮ ವಾಯುವ್ಯ ಯಾವ ರೀತಿ ಬೆಳೆದಿರಬೇಕು ಅದನ್ನು ಈ ಡ್ರಾಯಿಂಗಲ್ಲಿ ತೋರಿಸ್ತೀನಿ ನೋಡಿ. ಈ ಡ್ರಾಯಿಂಗಲ್ಲಿ ನಮಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಸೊ ಈಗ ನಮಗೆ ನೋಡಿ, ಪಶ್ಚಿಮ ವಾಯುವ್ಯ ಬೆಳೆದಿದೆ. ಇಲ್ಲಿ ಪಶ್ಚಿಮ ವಾಯುವ್ಯ ಬೆಳೆದ್ರೆ ತುಂಬ ಒಳ್ಳೆಯದು, ಆದರೆ ಉತ್ತರ ವಾಯುವ್ಯ ಬೆಳಿಬಾರ್ದು. ಇಲ್ಲಿ ನೋಡ್ರಿ, ಉತ್ತರ ವಾಯುವ್ಯ ಮನೆಯಿಂದ ಕಾಂಪೌಂಡ್ 6 ಅಡಿ ಇದೆ ಅಂದರೆ ಇದು 6 ಅಡಿನೇ ಇರಬೇಕು ಈಶಾನ್ಯದಿಂದ ಉತ್ತರಕ್ಕೆ. ಆದರೆ ಇಲ್ಲಿ ನೋಡ್ರಿ 3 ಅಡಿ ಇದೆ ಅಂತ ಇಟ್ಕೊಳ್ಳೋಣ, ಮನೆಯಿಂದ ನೈಋತ್ಯಕ್ಕೆ ಅಂದ್ರೆ ಪಶ್ಚಿಮಕ್ಕೆ 3 ಅಡಿ ಖಾಲಿ ಜಾಗ ಇದೆ ಅಂತ ಇಟ್ಕೊಳ್ಳಿ. ಇಲ್ಲಿ ನಮಗೆ 6 ಅಡಿನೋ 8 ಅಡಿನೋ 10 ಅಡಿ ಎಷ್ಟಾದರೂ ಪಶ್ಚಿಮ ವಾಯುವ್ಯ ಪಶ್ಚಿಮಕ್ಕೆ ಬೆಳೆದ್ರೆ ಒಳ್ಳೇದು, ಯಾವುದೇ ಕಾರಣಕ್ಕೂ ಉತ್ತರಕ್ಕೆ ಬೆಳಿಬಾರ್ದು. ಪಶ್ಚಿಮಕ್ಕೆ ಬೆಳೆದ್ರೆ ಒಳ್ಳೆ ಹೆಸರು ಮಾಡ್ತಾರೆ. ಆದರೆ ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾಗಿರೋದು ಏನಪ್ಪಾ ಅಂದ್ರೆ, ಪಶ್ಚಿಮ ವಾಯುವ್ಯ 6 ಅಡಿ ಇದೆ ಅಂತ ಇಟ್ಕೊಳ್ಳೋಣ, ಆವಾಗ ನಮಗೆ ಇದು 6 ಅಡಿಗಿಂತ ಜಾಸ್ತಿ ಇರಬೇಕು. ಯಾವುದು ಪೂರ್ವ ಈಶಾನ್ಯ, ಪೂರ್ವ ಈಶಾನ್ಯ ಪಶ್ಚಿಮ ವಾಯುವ್ಯಕ್ಕಿಂತ ಜಾಸ್ತಿ ಇದ್ದರೆ ಪಶ್ಚಿಮ ವಾಯುವ್ಯ ಇದು ಬೇಕಾದರೆ ನಾವು ತಗೊಂಬೋದು. ಯಾವುದಕ್ಕಿಂತ? ನೈಋತ್ಯಕ್ಕಿಂತ ಪಶ್ಚಿಮ ವಾಯುವ್ಯ ಪಶ್ಚಿಮಕ್ಕೆ ಬೆಳೆದ್ರೆ ತುಂಬ ಒಳ್ಳೆಯದು. ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಏನು ಮಾಡ್ತಾ ಇದ್ದೀರಾ, ಯಾವ ಮೂಲೆ ಅಂದರೆ ಆ ಮೂಲೆ ಬರೀ ಈಶಾನ್ಯ ಮಾತ್ರ ಬೆಳೆಸ್ತಾ ಇದ್ದೀರಾ. ಇಲ್ಲ, ಪಶ್ಚಿಮ ವಾಯುವ್ಯ ಬೆಳೆದ್ರೆ ತುಂಬ ಹೆಸರು ಮಾಡ್ತಾರೆ, ತುಂಬ ಎತ್ತರವಾದಂಥ ಸ್ಥಾನಕ್ಕೆ ಹೋಗ್ತಾರೆ. ಅದೇ ರೀತಿ ಆಗಲೇ ನಾನು ಹೇಳ್ದಾಗೆ ದಕ್ಷಿಣ ಆಗ್ನೇಯ, ದಕ್ಷಿಣಕ್ಕೆ ಬೆಳೆದ್ರು ಅಷ್ಟೇ, ಅಗ್ನಿಮೂಲೆ ಬೆಳಿಬಾರ್ದು ಅಂತಲ್ಲ, ಬೆಳೆದ್ರೆ ತುಂಬ ಒಳ್ಳೆಯದು. ಯಾವ ಕಡೆ? ದಕ್ಷಿಣದ ಕಡೆ. ಪೂರ್ವದ ಕಡೆ ಯಾವುದೇ ಕಾರಣಕ್ಕೂ ಒಂದು ನೂಲು ಒಂದು ಇಂಚು ಕೂಡ ಬೆಳಿಬಾರ್ದು. ಅದೇ ರೀತಿ ಉತ್ತರ ಮತ್ತು ಉತ್ತರ ವಾಯುವ್ಯ, ಉತ್ತರಕ್ಕೆ ಯಾವುದೇ ಕಾರಣಕ್ಕೂ ಬೆಳಿಬಾರ್ದು. ಪಶ್ಚಿಮ ವಾಯುವ್ಯ ಬೆಳೆದ್ರೆ ಅದರಷ್ಟು ಒಳ್ಳೆ ಸೈಟ್ ಇನ್ನೊಂದಿಲ್ಲ. ನನಗೆ ನಿನ್ನೆ ಯಾರೋ ಕಮೆಂಟ್ಸ್ ಮಾಡಿ ಕೇಳಿದ್ರು, ಸರ್ ಪಶ್ಚಿಮ ವಾಯುವ್ಯ ಬೆಳೆದ್ರೆ ಏನು ದೋಷ ಅಂತ. ಪಶ್ಚಿಮ ವಾಯುವ್ಯ ಬೆಳೆದ್ರೆ ಯಾವುದೂ ದೋಷ ಇರೋದಿಲ್ಲ. ಆದರೆ ಮನೆಯಿಂದ ಪಶ್ಚಿಮ ವಾಯುವ್ಯಕ್ಕೆ ಏನು ಮೆಜರ್ಮೆಂಟ್ ಇದೆ ಅದಕ್ಕಿಂತ ಪೂರ್ವ ಪೂರ್ವ ಈಶಾನ್ಯ ಜಾಸ್ತಿ ಇದ್ದರೆ ಆವಾಗ ಇದನ್ನು ನಾವು ಬಳಸ್ಕೊಬೋದು. ಈಗಲೂ ಅಷ್ಟೇ, ನಾವು ಮನೇನ ರೆಕ್ಟಾಂಗಲ್ಲೇ ಕಟ್ಕೊಬೋದು, ಆದರೆ ಸೈಟ್ ಮಾತ್ರ ಪಶ್ಚಿಮ ವಾಯುವ್ಯಕ್ಕೆ ಅಥವಾ ದಕ್ಷಿಣ ಆಗ್ನೇಯಕ್ಕೆ ಬೆಳೆದ್ರೆ ತುಂಬ ಒಳ್ಳೆಯದು. ಈ ವಿಡಿಯೋದಲ್ಲಿ ಎಷ್ಟು ಒಳ್ಳೇದಿದೆಯೋ ಅಷ್ಟು ಕೆಟ್ಟದಿದೆ. ಇದು ತುಂಬ ಸೂಕ್ಷ್ಮವಾದಂಥ ವಿಚಾರ. ಅಗ್ನಿಮೂಲೆ ಬೆಳೆಸ್ಬೋದು ಅಂದ ತಕ್ಷಣ ಪೂರ್ವ ಆಗ್ನೇಯ ಬೆಳಿಬಾರ್ದು, ದಕ್ಷಿಣ ಆಗ್ನೇಯ ಬೆಳೆದ್ರೆ ಒಳ್ಳೇದು. ಈಗ ಅವ್ರು ನನಗೆ ಅಲ್ಲಿ ಕರೆಸ್ದಾಗ ಏನಾಗಿತ್ತು, ಅಲ್ಲಿ ಹೋಗಿ ನೋಡಿದಾಗ ಪೂರ್ವ ಆಗ್ನೇಯ ಬೆಳೆದಿದೆ ಅಂತ ತಿಳ್ಕೊಂಡ್ರಿ ನಾವೆಲ್ಲ. ನೋಡ್ರಿ, ಇದು ಪೂರ್ವ ಆಗ್ನೇಯ ಬೆಳೆದ್ಬಿಟ್ಟಿದೆ, ಅದಕ್ಕೋಸ್ಕರ ಅವರು ನನ್ನ ಕರೆಸಿದ್ದು. ಅಲ್ಲೋಗಿ ನಾನು ಕಾಂಪಾಸ್ ಹಾಕಿದಾಗ ಗೊತ್ತಾಗಿದ್ದು ಅದು ಪೂರ್ವ ಆಗ್ನೇಯ ಎಲ್ಲ ಬೆಳೆದಿರೋದು, ದಕ್ಷಿಣ ಆಗ್ನೇಯ ಬೆಳೆದಿದೆ ಅಂತ ಗೊತ್ತಾಯ್ತು. ಆಗ ಅವ್ರಿಗೆ ನಾನು ಈ ಥರ ಬಳಸ್ಕೊಳ್ಳಿ ಅಂದಾಗ ತುಂಬ ಖುಷಿ ಆಯಿತು. ಹಾಗಾಗಿ ನೀವೆಲ್ಲ ಏನು, ಕೆಲವರು ನನಗೆ ಈ ಸೈಟ್ದು ಲೇಔಟ್ದು ಪ್ಲ್ಯಾನ್ ಕಳಿಸ್ಬಿಡ್ತಾರೆ, ಸರ್ ಪ್ಲ್ಯಾನ್ ಹಾಕಿದ್ದೀರಿ ಆ ಸೈಟ್ ತೊಗೊಂಬೋದ ನೋಡ್ರಿ ಅಂತ. ನಾವು ಆ ಜಾಗ ಬಂದು ನಿಂತ್ಕೊಂಡಾಗೆ ನಮಗೆ ಗೊತ್ತಾಗೋದು. ಯಾವುದೇ ವಿಷಯ ಆಗಲಿ ಅದಕ್ಕೆ ಅಂತ ಒಬ್ಬ ಎಕ್ಸ್ಪರ್ಟ್ ಇರ್ತಾರೆ, ಅವ್ರನ್ನ ಬಳಸ್ಕೊಳ್ಳಿ. ಅವಾಗ ನಿಮ್ಮ ಜೀವನ ತುಂಬ ಚೆನ್ನಾಗಿರ್ತಾರೆ. ಲೈಫಲ್ಲಿ ಒಂದೊಂದು ರೂಪಾಯಿ ಉಳಿಸಿ ಒಂದು ಸೈಟು ಒಂದು ಮನೆ ಕಟ್ಟೋ ಥರ ವ್ಯವಸ್ಥೆ ಮಾಡ್ಕೊತಾ ಇರ್ತೀರ. ಯಾವುದೇ ಒಂದು ವಿಷಯ ಆಗಲಿ ಆ ವಿಷಯದಲ್ಲಿ ಒಬ್ಬೊಬ್ರು ಎಕ್ಸ್ಪರ್ಟ್ ಇರ್ತಾರೆ, ಅವ್ರನ್ನ ಬಳಸ್ಕೊಳ್ಳಿ. ಈಗ ನಾನೊಂದು ವೆಹಿಕಲ್ ತೊಗೊಬೇಕು ಅಂದರೆ ನನ್ನ ಹತ್ರ ಹುಡುಕ್ತೀನಿ, ಅದ್ರ ಬಗ್ಗೆ ಯಾರು ಗೊತ್ತಿದ್ದಾರೆ, ಯಾವ ವೆಹಿಕಲ್ ತೊಗೊಬೋದು, ಯಾವ ಕಂಪ್ನಿ ತೊಗೊಬೋದು, ಆಟೋಮೆಟಿಕ್ ಬೇಕಾ ಬೇಸಿಕ್ ಬೇಕಾ ಅಂತ ನಾನು ಅದು ಸರ್ಚ್ ಮಾಡ್ತಾ ಇರ್ತೀನಿ. ಹಾಗಾಗಿ ಯಾರು ಸೈಟ್ ತೊಗೊತೀರಾ ದಯವಿಟ್ಟು ಫೋನ್ಗಳಲ್ಲಿ ಕಳಿ, ಯಾರನ್ನು ನನಗೆ ಅಲ್ಲ ಯಾರಿಗೂ ಕೇಳಬೇಡಿ. ಅವ್ರು ಏನೋ ಟೆನ್ಷನಲ್ಲಿ ಇರ್ತಾರೆ, ಮನೇಲಿ ಏನೋ ಬೇಜಾರು ಮಾಡ್ಕೊಂಬಂದಿರ್ತಾರೆ, ಯಾವುದೋ ಟ್ರಾಫಿಕಲ್ಲಿ ಇರ್ತಾರೆ. ಅವಾಗ ನೀವು ಫೋನ್ ಮಾಡ್ತೀರಾ, ಸರ್ ಒಂದು ಪ್ಲ್ಯಾನ್ ಹಾಕಿದ್ದೀನಿ ನೋಡಿ ಅಂತ. ದಯವಿಟ್ಟು ಲೇಔಟ್ ಪ್ಲ್ಯಾನ್ಗಳಾಗಲಿ ಇದೆಲ್ಲ ದಯವಿಟ್ಟು ಫೋನಲ್ಲಿ ಮಾಡಬೇಡಿ. ಯಾಕೆಂದರೆ ಅವ್ರ ಮನಸ್ಥಿತಿ ಹೇಗಿರುತ್ತೋ ಅದ್ರ ಮೇಲೆ ನಿಮ್ಮ ಜೀವನ ರೂಪುಗೊಂಡಿರುತ್ತೆ. ಕರ್ಕೊಂಡೋಗಿ ಜಾಗದಲ್ಲಿ ನಿನ್ಸ್ಬಿಟ್ಟು ಕೇಳಬೇಕು. ಇನ್ನು ಕೆಲವ್ರು ಏನು ಮಾಡ್ತೀರಾ ಅಂದರೆ, ಮಧುಗಿರಿಯಿಂದ ಯಾರೋ ಲೊಕೇಶನ್ ಕಳಿಸಿದ್ದಾರೆ, ಸರ್ ಲೊಕೇಶನಲ್ಲೇ ನೋಡಿ ಹೇಳಿ ಅಂತಾರೆ. ಲೊಕೇಶನಲ್ಲಿ ಯಾವ ಥರ ನೋಡೋದು? ನನ್ನ ಜೊತೆಲಿ ಯಾವುದೋ ಒಂದು ಕ್ಲೈಂಟ್ ಹತ್ರ ಅಟೆಂಡ್ ಮಾಡಿದ್ದೆ, ನಾನು ಸ್ಪೀಕರ್ ಆನ್ ಮಾಡಿದೆ. ಅವರು ಏನು ಹೇಳ್ತಾರೆ ಅಂದರೆ, ಸರ್ ಲೊಕೇಶನಲ್ಲೇ ಮನೆ ಇದೆ ನೋಡಿ ಸರ್, ಲೊಕೇಶನಲ್ಲೇ ಚೆಕ್ ಮಾಡ್ಬಿಟ್ಟು ಹೇಳ್ಬಿಡಿ ಅಂದರು. ಅವ್ರು ನಗೀತಿದ್ರು, ಎಂಥ ಜನ ಇದ್ದಾರಪ್ಪ ಅಂತ. ನಾವು ದೇವರುಗಳೆಲ್ಲ ಖಂಡಿತವಾಗೂ ನಾವು ನಿಮ್ಮಪ್ಪ ಅಂತ ಒಂದು ಸಾಮಾನ್ಯ ಮನುಷ್ಯರು. ಸೊ ನಾವು ನೀವು ಎಲ್ಲೋ ಇರೋ ಮನೆನ ಎಲ್ಲೋ ಇರೋ ಜಾಗನ ನಾವು ಇಲ್ಲಿಂದನೇ ನೋಡೋಕ್ಕಾಗಲ್ಲ. ನಾವು ಜಾಗಕ್ಕೆ ಬಂದರೆ ಮಾತ್ರ ಭೂಮಿಯಲ್ಲಿ ಏನು ಎನರ್ಜಿ ಇದೆ, ಎಷ್ಟು ಡಿಗ್ರಿ ಟರ್ನ್ ಆಗಿದೆ, ಸುತ್ತಮುತ್ತ ಇರೋ ವಾತಾವರಣ ಏನು, ಹೈಟೆನ್ಷನ್ ವೈರ್ ಎಷ್ಟು ದೂರದಲ್ಲಿದೆ, ಮಶಾಣ ಎಲ್ಲಿದೆ, ಇವೆಲ್ಲ ಅಬ್ಸರ್ವ್ ಮಾಡಬೇಕು. ಅದನ್ನು ಯಾವುದೂ ನೋಡಲ್ಲ, ಫೋನಲ್ಲಿ ಕಳಿಸ್ಬಿಟ್ಟು ಸರ್ ಚೆಕ್ ಮಾಡಿಬಿಡಿ. ಇನ್ನು ಕೆಲವರು ಇದ್ದಾರೆ, ಸರ್ ವಾಟ್ಸಪ್ಪಲ್ಲಿ ಬಿಟ್ಟಿದ್ದೀನಿ ನೋಡಿ ಸರ್ ಅಂತಾರೆ. ಅವ್ರ ಪರಿಚಯನೇ ಮಾಡ್ಕೊಳಲ್ಲ, ಏಕ್ದಮ್ ವಿಷಯಕ್ಕೆ ಬರ್ತಾರೆ, ಸರ್ ಒಂದು ಪ್ಲಾನ್ ಹಾಕಿದ್ದೀನಿ ಅದು ಕರೆಕ್ಟಾಗಿದೆಯಾ ನೋಡಿ ಅಂತಾರೆ. ಫಸ್ಟು ಒಂದು ಸೌಮ್ಯತೆ ಇರಲಿ. ಫಸ್ಟು ನೀವು ಒಂದು ಫೋನ್ ಮಾಡಿದಾಗ ಫಸ್ಟ್ ನಿಮ್ಮ ಬಗ್ಗೆ ತಿಳಿಸಿ, ಆಮೇಲೆ ವಿಷಯಕ್ಕೆ ಬನ್ನಿ. ಇಲ್ಲ ಏಕ್ದಮ್ ಬಿಡ್ತೀರಾ, ಬಂದ ತಕ್ಷಣ ಫೋನ್ ರಿಸೀವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಾ. ನಾನು ಫಸ್ಟ್ ನಿಲ್ಸ್ರಿ, ನಿಮ್ಮ ಹೆಸರೇನು, ಊರು ಯಾವುದು ಎಲ್ಲ ಕೇಳ್ತಾ ಇರ್ತೀನಿ. ಇಲ್ಲ ಹಂಗಲ್ಲ, ಡೈರೆಕ್ಟ್ ನೀವು ಯಾರು ನಾನು ಯಾವಾಗಾದರೂ ನಿಮ್ಮನ್ನು ನೋಡಿದ್ದೀನಾ ಇಲ್ವಲ್ಲ, ಫಸ್ಟು ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಆಮೇಲೆ ವಿಷಯಕ್ಕೆ ಬನ್ನಿ. ಡೈರೆಕ್ಟ್ ಫೋನ್ ಮಾಡಿದ ತಕ್ಷಣ ನೀವು ವಿಷಯಕ್ಕೆ ಹೋದಾಗ ಏನಾಗ್ತದೆ, ನಾವೆಲ್ಲೋ ಬ್ಯುಸಿಯಾಗಿರ್ತೀರಿ, ನಾವೇನೋ ಒಂದು ಅನ್ನೋದು, ನೀವೇನೋ ಒಂದು ಕಮೆಂಟ್ಸ್ ಹಾಕೋದು, ಯಾಕೆ ಬೇಕು? ಫಸ್ಟು ಒಂದು ಸಂಸ್ಕಾರ ಕಲ್ತ್ಕೊಳ್ಳಿ. ಫೋನ್ ಮಾಡಿದ ತಕ್ಷಣ ನಿಮ್ಮ ಹೆಸರು, ನಿಮ್ಮ ವಿಳಾಸ, ಆಮೇಲೆ ಸರ್ ಈ ಥರ ಇದೆ ಅದು ಬೆಳೆಸ್ಕೊಳ್ಳಿ. ಏಕ್ದಮ್ ಫೋನ್ ಎತ್ಕೊಂಡ ತಕ್ಷಣ ಸರ್ ಪ್ಲ್ಯಾನ್ ಹಾಕಿದ್ದೀನಿ ನೋಡಿ ಅಂದರೆ ನಾವು ಎಲ್ಲೋ ಬಿಸಿಲಲ್ಲಿ ಇರ್ತೀರಿ, ಕಟ್ ಮಾಡಪ್ಪ ಫೋನು ಅಂದಾಗ ನಿಮ್ಗೆ ಅದು ಬೇಜಾರು. ಅದ್ರ ಬದಲು ಒಂದು ಸೌಮ್ಯತೆ ಬೆಳೆಸ್ಕೊಂಡು ಒಂದು ಸಂಸ್ಕಾರ ಬಳಸ್ಕೊಂಡು ಮಾತಾಡೋದನ್ನು ಕಲೀರಿ. ಆವಾಗ ನೀವು ಒಂದು ಕನ್ನಡಿ ಮುಂದೆ ನಿಂತ್ಕೊಂಡು ನಗ್ದಾಗ ಆ ಪ್ರತಿಬಿಂಬನೂ ನಗಿಯುತ್ತೆ. ನಾವು ಒಂದು ಒಳ್ಳೆ ರೆಸ್ಪೆಕ್ಟ್ ಕೊಟ್ಟರೆ ಆ ಕಡೆಯಿಂದನೂ ಒಂದು ಒಳ್ಳೆ ಮಾತು ಬರುತ್ತೆ. ಇಷ್ಟೆಲ್ಲ ಹೇಳ್ತಾ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ಯಾರಿಗೆಲ್ಲ ಈ ವಿಷಯ ಇಷ್ಟ ಆಯಿತೋ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲಿ ಹಾಕೊಳ್ಳಿ, ನಿಮ್ಮ ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಇಷ್ಟು ಹೇಳ್ತಾ ನಮ್ಮ ವಿಡಿಯೋ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಇದಕ್ಕೆಲ್ಲ ಯಾರೆಲ್ಲ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಮ್ಮ ಸಪೋರ್ಟ್ ಇರಲಿ. ನಾನು ಏನಾದರೂ ತಪ್ಪು ಮಾಡಿದ್ರೆ ಕಿವಿ ಹಿಂಡಿ ಬುದ್ಧಿ ಹೇಳಿ, ನನ್ನ ಫೋನ್ ನಂಬರ್ ಅಲ್ಲೇ ಇರುತ್ತೆ. ಇಲ್ಲ ಈ ಥರ ತಪ್ಪಾಗ್ತಾ ಇದೆ ಅಂತೇಳಿ, ಯಾಕೆಂದರೆ ಎಲ್ಲ ಕಲ್ತಿರೋರಲ್ಲ ನಾನು ಈಗ ಕಲಿತಾ ಇದ್ದೀನಿ. ಒಂದೊಂದು ಸೈಟಲ್ಲೂ ಕಲಿತಾ ಇರ್ತೀನಿ ನಾನು. ಯಾಕೆಂದರೆ ಎಲ್ಲ ಕೆಲವ್ರು ಹೇಳ್ತಾರೆ ಎಲ್ಲ ನನಗೆ ಗೊತ್ತು, ನಾನೇ ಬ್ರಹ್ಮ ಅಂತ. ಅಲ್ಲ, ನಾನು ಇನ್ನೂ ಸ್ಟೂಡೆಂಟು, ನಾನು ಕಲಿತಾ ಇದ್ದೀನಿ. ನನಗೆ ಗೊತ್ತಿರೋದನ್ನ ನಿಮಗೆ ಹಂಚ್ತಾ ಇದ್ದೀನಿ. ಪ್ರತಿಯೊಂದು ಸೈಟಲ್ಲೂ ಪ್ರತಿಯೊಂದು ದಿನದಲ್ಲೂ ನಾವು ಕಲಿತಾ ಇರ್ತೀರಿ. ಒಂದೊಂದು ಹತ್ರ ಒಂದೊಂದು ಸಮಸ್ಯೆನ ಬಗೆಹರಿಸೋಕ್ಕಾಗಲ್ಲ, ಅದನ್ನು ಪೆಂಡಿಂಗ್ ಇಟ್ಟು ಬಂದಿರ್ತೀನಿ ನಾನು. 2 ದಿನ ಅದ್ರ ಬಗ್ಗೆ ಯೋಚನೆ ಮಾಡಿ, ರಿಸರ್ಚ್ ಮಾಡಿ, ಆಮೇಲೆ ಹೋಗಿ ಆ ಸಮಸ್ಯೆಗೆ ನಾನು ಪರಿಹಾರ ಕೊಡ್ತೀನಿ. ಹಾಗಾಗಿ ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.